ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಹಬ್ಬಕ್ಕೆ ಅಂತ ಹೇಳಿ, ಗೌರಿ ಗಣೇಶ ಹಬ್ಬಕ್ಕೆ ಅಂತೇಳಿ ತಿಂಡಿನ ಮಾಡ್ತಾಯಿದ್ದೀನಿ. ಇದು ಬಂದು ನಾನು ರೇಷನ್ ಅಕ್ಕಿಯಿಂದ ಮಾಡ್ತಾ ಇರೋದು. ನಾನು ಏನೇನು ತಿಂಡಿ ಮಾಡ್ತಾಯಿದ್ದೀನಿ ಅಂದರೆ ಚಕ್ಲಿ, ಉಪ್ಪಿಟ್ಟು, ಹಾಗೆ ಕಜ್ಜಾಯ, ಚಕ್ಕಿನುಂಡೆ ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನಾನಿಲ್ಲಿ ಬಂದು ರೇಷನ್ ಅಕ್ಕಿಯಿಂದನೇ ಎಲ್ಲ ತಿಂಡಿನೂ ಮಾಡ್ತಾ ಇರೋದು. ರೇಷನ್ ಅಕ್ಕಿಯಿಂದ ಕೆಲವೊಬ್ಬರು ತಿಂಡಿನ ಮಾಡಲ್ಲ, ಚೆನ್ನಾಗಿ ಬರಲ್ಲ ಅಂತೇಳಿ, ತುಂಬ ಚೆನ್ನಾಗಿ ಬರುತ್ತೆ ರೇಷನ್ ಅಕ್ಕಿಯಿಂದ ತಿಂಡಿನ ಮಾಡಿ. ಫಸ್ಟು ನಾನಿಲ್ಲಿ ಅಕ್ಕಿನ ತೊಳೆದು ನೆನ್ನೆನೇ ಸೋರಾಕಿ ಅದನ್ನು ಮನೆ ಒಳಗಡೆನೆ, ಅಂದರೆ ಬಿಸಿಲಿಗೆ ಹಾಕಿಲ್ಲ, ಮನೆ ಒಳಗಡೆನೆ ಒಂದು ಕಾಟನ್ ಬಟ್ಟೆಗೆ ಹಾಕಿ ಎಲ್ಲನೂ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಇವಾಗ ಬಂದು ಅಕ್ಕಿನ ನಾನು ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಅಲ್ಲ, ಸ್ವಲ್ಪ ಲೈಟಾಗಿ. ಅಂದರೆ ಅಕ್ಕಿ ಆರಿಲ್ಲ ಅಂತ ಹೇಳಿದ್ರೆ, ಹಸಿ ಇದ್ದರೆ ಹಿಟ್ಟು ಚೆನ್ನಾಗಿ ಬರಲ್ಲ ಅಂತೇಳಿ ಅಕ್ಕಿನ ಬಿಸಿ ಮಾಡ್ಕೊತಾ ಇದ್ದೀನಿ. ಚಕ್ಲಿ ಮಾಡೋದಕ್ಕೆ ನಾನು ಫಸ್ಟು ಇಲ್ಲಿ ಅಕ್ಕಿನ ಬಿಸಿ ಮಾಡಿಕೊಂಡೆ. 1.5 ಸೇರು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ 1 ಪಾವು ಉದ್ದಿನಬೇಳೆ, 1 ಪಾವು ಕಡಲೆ ತೊಗೊಂಡಿದ್ದೀನಿ. ಕಡಲೆ ಬಿಸಿ ಮಾಡಿಲ್ಲ, ಉದ್ದಿನಬೇಳೆ ಮತ್ತು ಅಕ್ಕಿನ ಮಾತ್ರ ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಹುರ್ಕೊಳ್ಳೋಕೆ ಹೋಗ್ಬಾರ್ದು, ಸ್ವಲ್ಪನೇ ಹುರ್ಕೋಬೇಕು. ನಾನು ಅದನ್ನೆಲ್ಲ ಬಿಸಿ ಮಾಡಿಕೊಂಡು ನೆಕ್ಸ್ಟು ಅದನ್ನು ಮಿಲ್ ಮಾಡಿಸೋಣ ಅಂತ ಹೇಳಿ KR ನಗರಕ್ಕೆ ಹೋಗ್ತಾಯಿದ್ದೀನಿ. ನಾನು ಚಕ್ಲಿಗೂ ಹುರ್ಕೊಂಡಿದ್ದೀನಿ ಮತ್ತು ಉಪ್ಪಿಟ್ಟಿಗೂ ಹುರ್ಕೊಂಡಿದ್ದೀನಿ. ಅಂದರೆ ನನಗೆ ಅವನ್ನೆಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಬ್ಬದ ಟೈಮು ತಿಂಡಿ ಎಲ್ಲ ಮಾಡಬೇಕಲ್ಲ ಅಂತೇಳಿ. ನೆಕ್ಸ್ಟು ನಾವು ಅಲ್ಲಿಂದ ಮಿಲ್ ಮಾಡ್ಸೋಕ್ಕೆ ಅಂತ ಹೋದೋ. ಅಲ್ಲಿ ಫುಲ್ಲು ರಶ್ ಇದ್ದರು, ಯಾರೋ ಖಾರ ಪುಡಿ ಮಾಡಿಸ್ತಾಯಿದ್ರು. ಅವ್ರದ್ದು ಲೇಟಾಗುತ್ತೆ ಅಂತೇಳಿ ನಾನು ಅಕ್ಕ ಅವ್ರಿಗೆ ಬಾಗಿನ ಕೊಡೋಣ, ಅಂದರೆ ಲಕ್ಷ್ಮಣ ಅವ್ರ ಅಕ್ಕರಿಗೆ ಬಾಗಿನ ಕೊಡಬೇಕು ಅಂತೇಳಿ ಬಳೆ ಅಂಗಡಿಗೆ ಹೋದೆ.
ಅದು ಇದು 30, ಇವೆಲ್ಲ 20 20.
ಇದೆಷ್ಟು? ಎರಡು ಕಾಲ?
ನಿಂಗೆ ಬೇಕಾಗಿರೋದು ಎಷ್ಟು? ಎರಡು ಕಾಲ.
ನನಗೆ ಅದೇ ನಿಮ್ಮ ಸೈಜ್ ಎಷ್ಟು?
ಇದು 2 6.
2 6. ಮುಂಜಾನೆ ಕೈಗೆ ಬೇಡವಾ? 2, ಹಾಂ, 2 6 ಕೊಡಿ.
2 6 ಬೇಕಾ?
ಹಾಂ,
ಯಾವ್ದ್ರಲ್ಲಿ ಕೊಡಲಿ?
ಯಾವ ಯಾವ ಕಲರಲ್ಲಿ ಬೇಕು?
ಹಸ್ರಲ್ಲೇ ಕೊಡಿ, ಇಲ್ಲಾಂದ್ರೆ ಇವನ್ನೇ ಕೊಡಿ.
ಹಸ್ರಲ್ಲೇ ಕೊಡಲಾ?
ಏ ಬೇಡ, ಹಸ್ದು ತಗೋ. ಹಬ್ಬದಲ್ಲಿ ಹಸ್ದು ಕೊಡ್ಬೇಕನ.
ಹ್ಞೂ.
ಇನ್ನೊಂದು ಅಷ್ಟೇ, 2 6 ಕೊಟ್ಬಿಡಿ.
ಕಲರು?
ಕಲರು ಅದೇ ಹಸ್ರೇ ಕೊಡಿ.
ಕಲರ್ ಹಸ್ರೇ.
ಹ್ಞೂ,
ಇನ್ನೇನು ಬೇಕು?
ಇನ್ನೊಂದು ಡಜನ್ ಯಾರು ಬರ್ತಾರಲ್ಲ ಅವ್ರಿಗೆ.
ತಗೊಳ್ಳಿ.
ಹಾಂ, ಇದಿರಲಿ ಬಿಡಿ.
ಆಮೇಲೆ ನಿನಗೆ
2 ಬ್ಲೌಸ್ ಪೀಸ್ ಕೊಡಿ.
ಇಲ್ಲಿಲ್ಲ,
ಬ್ಲೌಸ್ ಪೀಸ್ ಇಲ್ಲ.
ಇಲ್ಲ,
ಎಲ್ಲ ತಗೊಳಮ್ಮ.
ಆಯ್ತು.
ಹಾಂ ಹಾಂ, ಯಾವುದೇ 2 ಕಲರ್ ಎತ್ಕೊಬನ್ನಿ.
ಯಾವುದು ಯಾವ ಕಲರ್ ಬೇಕು ಬ್ಲೌಸ್ ಪೀಸು?
एक फारम घेऊन जावा. एक फारम RPC.
ಎರಡು ಬೇಕಾ ಬ್ಲೌಸ್ ಪೀಸು?
ಹಾಂ, ಒಂದು ತಗೊಳ್ಳಿ, ಒಂದು ಆಯ್ತಾ? ಇಲ್ಲಾಂದ್ರೆ ಒಂದು ತಗೊಳ್ಳಿ ಸಾಕು. ಹ್ಞೂ, ತಗೊಳ್ಳಿ ಆಂಟಿ, ಸಾಕು.
ಏನವ ಸಾಕಾ?
ಇದು ಗೌರಿ ಬಗ್ನ ಇಲ್ಲ.
ಹಾಂ, ಏನು ಬೇಡ ಅಂತ.
ಯಾವ್ದಣ್ಣ? ಎರಡು ಇಲ್ಲ, ಬೇರೆ ಅಷ್ಟೇ.
ಅಲ್ಲಿ ಬ್ಲೌಸ್ ಪೀಸು ಬಳೆ ಎಲ್ಲನೂ ತಗೊಂಡು, ಅಲ್ಲಿಂದ ತಗೊಂಡು ಮತ್ತೆ ನಾವು ಮಿಲ್ ಅಂಗಡಿಗೆ ಬಂದು ಹಿಟ್ಟು ಮಾಡಿಸೋಣ ಅಂತೇಳಿ ಹಿಟ್ಟು ಕೂಡ ಮಾಡಿಸ್ದು. ಆದರೆ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಇಷ್ಟು ವರ್ಷ ಅಮ್ಮ ಇದ್ದರು, ಮಾಡಿಸ್ತಾ ಇದ್ದರು. ಈ ವರ್ಷ ಸ್ಫೂರ್ತಿ ಬಂದಿದ್ಲಲ್ಲ, ನಾನು ಸ್ಫೂರ್ತಿನ ಕರ್ಕೊಂಡು ಹೋಗಲಿಲ್ಲ, ಅವಳನ್ನ ಮನೆಯಲ್ಲೇ ಬಿಟ್ಟೋದೆ. ಅಕ್ಕಿ ಸ್ವಲ್ಪ ದಪ್ಪ ಥರ ಬಿಟ್ಬಿಟ್ಟಿದ್ರು ಅಂತ ಏನೋ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಪಕ್ಕದಲ್ಲಿ ಅಜ್ಜಿ ಇದ್ದರು, ಅವ್ರಿಗೆ ನಾನು ತೋರಿಸ್ದೆ, ಸರಿ ಆಯಿತಾ ಹಿಟ್ಟು ಅಂತ.
ಸಾಕಾ?
ನಮ್ಮಂಗೆ ತಂದವ್ರು ಹೆಂಗೆ ಮಾಡೋದು? ತೊಳ್ದಾರ ಹಾಕ್ತೀವಿ 6 ಕಿಲೋ.
ನೆನ್ನೆ ತೊಳ್ದೆ.
ನಾವು 3 ದಿನ 4 ದಿನ ತೊಳೆದಿದ್ದು.
ಬಿಸಿ ಮಾಡೀನಿ.
ನಾವು ಬಿಸಿ ಮಾಡ್ಕೊಂಡ ತಂದಿದ್ದ. ಆಲೆ ತಿಂಡಿ ಮಾಡಾಯ್ತು.
ತಿಂಡಿ ಮಾಡ ಆಯ್ತಾ?
ಅಲ್ಲಿ ಅಜ್ಜಿ ನಾವು ಇದೇ ರೀತಿ ಮಾಡಿಸಿರೋದು, ಏನಿಲ್ಲ ಚೆನ್ನಾಯ್ತದೆ ತಗೊಂಡೋಗು ಅಂತ ಹೇಳಿದ್ರು. ಅದನ್ನೆಲ್ಲ ಮಾಡಿಸ್ಕೊಂಡು ಮನೆಗೆ ಬಂದು, ಮನೆಗೆ ಬಂದಮೇಲೆ ಅವರು ನನ್ನನ್ನು ಮನೆಗೆ ಬಿಟ್ಟು ಕೆಲ್ಸಕ್ಕೆ ಹೋದರು, ಟೈಮ್ ಆಯಿತು ಅಂತ ಹೇಳಿ. ನಾನು ಸ್ಫೂರ್ತಿಲಿ ಚಕ್ಲಿ ಮಾಡೋಣ ಅಂತೇಳಿ ಅದನ್ನೆಲ್ಲ ನೀಟಾಗಿ ಜರಡಿ ಇಟ್ಕೊಂಡು ನೆಕ್ಸ್ಟು ತುಪ್ಪ ಮತ್ತು ಎಣ್ಣೆನ ಕಾಯಿಸ್ಕೊಂಡು ಹಿಟ್ಟೊಳಗಡೆ ಹಾಕ್ಬಿಟ್ಟು ಅದನ್ನೆಲ್ಲ ನಾನು ಮಿಕ್ಸ್ ಮಾಡಿಕೊಂಡೆ. ಕೈಲಿ ಮಿಕ್ಸ್ ಮಾಡಲಿಲ್ಲ, ಏನಕ್ಕಂದರೆ ಎಣ್ಣೆ ಕಾದಿತ್ತಲ್ಲ, ತುಪ್ಪ ಫುಲ್ ಬಿಸಿ ಇರುತ್ತೆ, ಕೈ ಸುಡುತ್ತೆ ಅಂತೇಳಿ ಈ ರೀತಿ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ದೆ. ಅದಾದಮೇಲೆ ನೆಕ್ಸ್ಟು ನಾನು ಬಿಳಿ ಎಳ್ಳನ್ನ ಹಾಕ್ದೆ. ನಾನು ಇಲ್ಲಿ ಹಿಟ್ಟನ್ನ ಕಲಸೋದಕ್ಕೆ ಬಿಸಿನೀರನ್ನ ಕಾಯಿಸ್ಕೊಂಡಿಲ್ಲ, ಗಂಜಿನ ಕಾಯಿಸ್ಕೊಂಡು. ಉಪ್ಪಿಟ್ಟಿಗಾದರೆ ನಾವು ತಣ್ಣೀರಲ್ಲೇ ಕಲಿಸ್ಬಿಡ್ತೀವಿ, ಚಕ್ಲಿಗಾದರೆ ಈ ರೀತಿ ಗಂಜಿನ ಕಾಯಿಸ್ಕೋತೀವಿ. ನೀವು ಬೇಕಂದರೆ ಹಿಟ್ಟನ್ನ ಮಾಡಿಸ್ಬೇಕಾದ್ರೇ ಉಪ್ಪು ಹಾಕ್ಬೋದು, ಇಲ್ಲ ಗೊತ್ತಾಗಲ್ಲ ಅಂತ ಹೇಳಿದ್ರೆ ಗಂಜಿನ ಕಾಯಿಸ್ತೀರಲ್ಲ ಆವಾಗಲೇ ಬೇಕಂದರೆ ಉಪ್ಪನ್ನ ಅದರೊಳಗಡೆ ಹಾಕಿ ಕರ್ಗಿಸ್ಕೋಬೋದು.
ಹಾಗೆ ಸ್ವಲ್ಪ ಬಿಳಿ.
ನಿಮಗೆ ಯಾವ ಥರ ಈಸಿ ಆಗುತ್ತೆ ಆ ಥರ ಮಾಡಿಸ್ಬೋದು. ಅಕ್ಕಿ ಒಳಗಡೆನೇ ಉಪ್ಪು ಹಾಕಿ ಮಿಲ್ ಮಾಡಿಸ್ತೀನಿ ಅಂದರೆ ಮಾಡಿಸ್ಬೋದು, ಇಲ್ಲ ಈ ರೀತಿ ಗಂಜಿ ಕಾಯಿಸ್ಬೇಕಾದ್ರೆ ಉಪ್ಪನ್ನ ಹಾಕ್ಕೊಂಡು ಕರ್ಗಿಸ್ಕೊತೀನಿ ಅಂದರೆ ಕರ್ಗಿಸ್ಕೋಬೋದು. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಗಂಜಿನ ಕಾಯಿಸ್ಬೇಕಾದ್ರೆ ಗಂಜಿ ಒಳಗಡೆನೇ ಜೀರಿಗೆನ ಹಾಕೋತೀನಿ ಅಂದರೆ ಹಾಕೋಬೋದು. ಚೆನ್ನಾಗಿ ಬಂತು. ನೆಕ್ಸ್ಟ್ ಎಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಮಗೆ ಕಲ್ಸೋದಕ್ಕೆ ಕೈಯೆಲ್ಲ ನೋವು ಹತ್ಕೊಂಡ್ಬಿಡ್ತು. ಅಂದರೆ ಸ್ವಲ್ಪ ಆದರೆ ಹಿಟ್ಟು ಕಿವುಂಚ್ಬಿಡ್ಬೋದು, ಆದರೆ ಜಾಸ್ತಿ ಇತ್ತಲ್ಲ, ನಾನು ಸ್ವಲ್ಪ ಹೊತ್ತು ಅವ್ರು ಸ್ವಲ್ಪ ಹೊತ್ತು ನೀಟಾಗಿ ಹಿಟ್ಟನ್ನ ಸ್ಮ್ಯಾಶ್ ಮಾಡಿ.
ಹಿಟ್ಟು ಸ್ಮೂತ್ ಬರೋ ತನಕನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ದು, ಅಂದರೆ ಕಲಿಸ್ದು. ಇಲ್ಲಾಂದರೆ ಚಕ್ಲಿ ಹೊತ್ತಬೇಕಾದ್ರೆ ಕಿತ್ತೋಗುತ್ತೆ ಅಂತೇಳಿ ನಾನು ಒಬ್ಳ ಕೈಲೇ ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ಹಿಟ್ಟನ್ನು ಅಂದರೆ ಸ್ಮ್ಯಾಶ್ ಮಾಡಿದೆ, ಕಲಿಸ್ದೆ ಚೆನ್ನಾಗಿ. ಸ್ಫೂರ್ತಿ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ನೆಕ್ಸ್ಟು ಇದನ್ನೆಲ್ಲ ಮಾಡಿಕೊಂಡು ಚಕ್ಲಿ ಒಳಗೆ ಹಾಕಿ ಅದನ್ನು ಚಕ್ಲಿನ ಮಾಡ್ದು. ನೀವೇ ನೋಡ್ತಾ ಇರ್ಬೋದು, ಚಕ್ಲಿ ಒಂದು ಸ್ವಲ್ಪನೂ ಕಿತ್ತೋಗ್ತಾ ಇಲ್ಲ. ಅದಕ್ಕೆ ಹೇಳ್ತಾ ಇರೋದು, ಚಕ್ಲಿನ ಮಾಡಬೇಕಾದ್ರೆ ನಾವು ಹಿಟ್ಟನ್ನ ಚೆನ್ನಾಗಿ ಸ್ಮೂತ್ ಮಾಡ್ಕೋಬೇಕು, ಅಂದರೆ ಕಿವುಂಚ್ಬೇಕು. ಎಷ್ಟು ಸ್ಮೂತ್ ಮಾಡ್ಕೋತೀವಿ ಚಕ್ಲಿ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೂಡ ಕಿತ್ತೋಗಲ್ಲ. ನಾನು ಆವಾಗಲೇ ಹೇಳ್ದಂಗೆ ಇದನ್ನೆಲ್ಲ ನಾನು ರೇಷನ್ ಅಕ್ಕಿಯಿಂದನೇ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ, ಸ್ವಲ್ಪನೂ ಕಿತ್ತೋಗಿಲ್ಲ ಮತ್ತು ಸೀದೋಗ್ತಾನೂ ಇಲ್ಲ. ಅದು ಅಲ್ಲದೆ ನಾನು ಜಾಸ್ತಿ ಅಕ್ಕಿನ ಹುರ್ಕೊಂಡಿಲ್ಲ, ಲೈಟಾಗಿ ಅಲ್ವಾ ಹುರ್ಕೊಂಡಿರೋದು. ಚಕ್ಲಿ ಕೆಂಚಗಾಗ್ತದೆ ಅಂತ ಹೇಳ್ತಾರೆ ಕೆಲವೊಬ್ಬರು, ನಮ್ಮ ಸೈಡ್ ಇದೇ ರೀತಿ ಅನ್ನೋದು, ಸ್ವಲ್ಪ ಕಲರ್ ಇದಾಗುತ್ತೆ ಅಂತ. ಚಕ್ಲಿ ಕೂಡ ವೈಟಾಗಿ ಬಂದೈತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬರುತ್ತೆ. ನಾವೆಲ್ಲ ಫಸ್ಟು ಮನೆ ಅಕ್ಕಿಲೇ ಮಾಡ್ತಾಯಿದ್ದಿದ್ದು. ಆಮೇಲೆ ಅಂದರೆ ನಮಗೆ ಗದ್ದೆ ಇರಲಿಲ್ಲ, ಬೇರೆಯವ್ರ ಹತ್ರ ತಗೊಂಡು ಮಾಡ್ತಾಯಿದ್ದಿದ್ದು. ಆಮೇಲೆ ನಮಗೆ ಯಾರೋ ಹೇಳಿದ್ರು, ಮನೆ ಅಕ್ಕಿಗಿಂತ ರೇಷನ್ ಅಕ್ಕಿಯಿಂದನೇ ತಿಂಡಿ ಚೆನ್ನಾಗುತ್ತೆ, ಟ್ರೈ ಮಾಡಿ ಅಂತ. ಆಮೇಲೆ ನಮ್ಮಮ್ಮ ಅದರಿಂದನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ನಮ್ಮನೆ ಯಾವಾಗಲೂ ರೇಷನ್ ಅಕ್ಕಿಯಿಂದನೇ ಮಾಡ್ತಾಯಿದ್ದಿದ್ದು. ನಾನು ಮದುವೆಯಾಗಿ ಇಲ್ಲಿಗೆ ಬಂದಮೇಲೆ ಇಲ್ಲಿ ಬರೀ ಹಬ್ಬಕ್ಕೆ ಚಕ್ಕಿನುಂಡೆ, ಕಜ್ಜಾಯ, ವಡೆ, ಪಾಯಸ ಇಷ್ಟೇ ಮಾಡ್ತಾಯಿದ್ದಿದ್ದು. ನಾನು ನಮ್ಮನೆ ಚಕ್ಲಿ ಉಪ್ಪಿಟ್ಟೆಲ್ಲ ಮಾಡ್ತಾಯಿದ್ರಲ್ಲ ಅಂತೇಳಿ ನಾನು ನಮ್ಮ ಅಮ್ಮನಿಗೆ ಹೇಳ್ದೆ, ಅಂದರೆ ಅತ್ತೆಗೆ ಹೇಳ್ದೆ. ಅದಾದಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಇಲ್ಲಿ ಫಸ್ಟು ತಿಂಡಿ ಎಲ್ಲ ಮಾಡ್ತಾ ಇರಲಿಲ್ಲ, ಚಕ್ಲಿ ಉಪ್ಪಿಟ್ಟು ನಾನು ಹೇಳಿದ್ಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ಚೆನ್ನಾಗಿ ಬಂತು ಚಕ್ಲಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೇಷನ್ ಅಕ್ಕಿಯಿಂದನೇ ಮಾಡಿ ಬೇಕಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಚಕ್ಲಿ ಎಲ್ಲ ಆಯಿತು. ನೆಕ್ಸ್ಟು ನುಪ್ಪಿಟ್ಟು ಮಾಡೋಣ ಅಂತೇಳಿ ನಾನಿಲ್ಲಿ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಇಡೀ ಬೆಳ್ಳುಳ್ಳಿ, ಅಂದರೆ ನಾನು ಚಕ್ಲಿಗೆ 1.5 ಸೇರು ಹಾಕಿದೆ, ನುಪ್ಪಿಟ್ಟಿಗೆ ಬಂದು 2 ಸೇರು ಹಾಕಿ ಮಾಡ್ತಾಯಿರೋದು. ಹಾಗೆ ಸ್ವಲ್ಪ ಶುಂಠಿ ಮತ್ತು ಸಾಂಬಾರು ಸೊಪ್ಪು. ನಾನು ಹಿಟ್ಟನ್ನ ಮಾಡಿಸ್ಬೇಕಾದ್ರೆ ಒಣಮೆಣ್ಸಿನ್ಕಾಯಿನ ಹಾಕಿದೆ. ಖಾರ ಕಮ್ಮಿ ಆದರೆ ಬೇಕಂದರೆ ಹಚ್ಚ ಖಾರ ಪುಡಿ ಹಾಕೊಳ್ಳೋಣ ಅಂತ ಹೇಳಿ, ನೀವು ಬೇಕಂದರೆ ರುಬ್ಕೋತೀನಿ, ಹಿಟ್ಟೊಳಗಡೆ ಮಾಡಿಸಲ್ಲ ಅಂತ ಹೇಳಿದ್ರೆ ಈ ರೀತಿ ಜಾರ್ ಒಳಗಡೆನೇ ಹಾಕಿ ರುಬ್ಕೋಬೋದು. ಹಾಗೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಪುಡಿ ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಹಿಟ್ಟಿಗೆ ನುಪ್ಪಿಟ್ಟಿಗೂ ಅಷ್ಟೇ ನಾನು ಉಪ್ಪನ್ನ ಹಾಕಿ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೆ. ಈಗ ಇದನ್ನೆಲ್ಲ ನಾನು ಪೇಸ್ಟ್ ಮಾಡಿಕೊಂಡೆ. ಕಲರ್ ಅದಕ್ಕೆ ಇಲ್ಲಿ ವೈಟ್ ಬಂದಿರೋದು. ನೀವು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ರೆಡ್ ಕಲರ್ ಬರುತ್ತೆ. ನಾನು ಒಣಮೆಣ್ಸಿನ್ಕಾಯಿ ನಾನು ಹಿಟ್ಟು ಮಾಡಿಸ್ಬೇಕಾದ್ರೇ ಹಾಕಿರೋದ್ರಿಂದ ಖಾರ ಬಂದು ಇಲ್ಲಿ ಫುಲ್ಲು ವೈಟ್ ಕಲರ್ ಕಾಣಿಸ್ತಾ ಇದೆ, ಬರೀ ಕಾಯಿ ಹಾಕಿ ಎಲ್ಲ ಆಡಿಸಿರೋದು, ಅದಕ್ಕೋಸ್ಕರ. ನೆಕ್ಸ್ಟ್ ಹಾಗೆ ಕಡಲೆ ಬೀಜನ ಹುರ್ಕೊಂಡು ಅದನ್ನು ನಾನು ಸಣ್ಣಕ್ಕೆ ಪುಡಿ ಮಾಡಿಕೊಂಡೆ. ಅಂದರೆ ಪೂರ್ತಿ ಸಣ್ಣ ಅಲ್ಲ, ಲೈಟಾಗಿ, ಏನಕ್ಕಂದರೆ ಉಂಡೆ ಉಂಡೆನೇ ಇತ್ತಲ್ಲ ಅದಕ್ಕೋಸ್ಕರ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಎಣ್ಣೆ ಮತ್ತು ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅಂದರೆ ಅದನ್ನು ಸ್ವಲ್ಪ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ತಾ ಇರೋದು. ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು ಕಡಲೆ ಬೀಜ ನಾನು ಯಾವ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ ಅಂತ. ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಇಲ್ಲ ಅಂದರೆ ನೀವು ಕಡಲೆಬೇಳೆನ ಹಾಕ್ಬೋದು, ಹಾಕ್ತೀನಿ ಅಂದರೆ. ಕಡಲೆ ಬೀಜನೂ ಇಲ್ಲ ಕಡಲೆಬೇಳೆನೂ ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೆ ಹಾಕ್ಬೋದು. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಬಿಳಿ ಎಳ್ಳನ್ನ ಹಾಕ್ತಾಯಿದ್ದೀನಿ. ನಿಮಗೆ ಎಳ್ಳು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಬಿಳಿ ಎಳ್ಳು ಇತ್ತಲ್ಲ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ಫೂರ್ತಿಯಲ್ಲಿ ತುಪ್ಪನ ಮತ್ತು ಎಣ್ಣೆನ ಕಾಯಿಸೋಕ್ಕಿಟ್ಟಿದ್ರು. ನಾನು ಆವಾಗಲೇ ಹೇಳ್ದಂಗೆ ಉಪ್ಪಿಟ್ಟಿಗೆ ಬಂದು ನಾನು ತಣ್ಣೀರಲ್ಲೇ ಕಾಯಿಸ್ತಾ ಇರೋದು. ನೀವು ತುಪ್ಪ ಮತ್ತು ಎಣ್ಣೆನ ಕಾಯಿಸ್ಕೋಬೇಕಾದ್ರೆ ಸ್ವಲ್ಪ ನೋಡಿಬಿಟ್ಟು, ಅಂದರೆ ಅಳತೆ ಪ್ರಮಾಣ ನೋಡಿ ಕಲಿಸ್ಕೊಳ್ಳಿ. ಜಾಸ್ತಿ ಆದರೆ ನಿಪ್ಪಟ್ಟು ಮುರಿದೋಗೋ ಸಾಧ್ಯತೆ ಇರ್ತದೆ ಎಣ್ಣೆಗೆ ಹಾಕಿದಾಗ, ಅದಕ್ಕೆ. ನೆಕ್ಸ್ಟ್ ಇವಾಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅಷ್ಟೇ ನೀಟಾಗಿ ಹಿಟ್ಟನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಮಾತ್ರ ಹಿಟ್ಟನ್ನ ತೊಗೊಂಡು ಇನ್ನು ಮಿಕ್ಕಿದ್ದನ್ನ ಪ್ಲೇಟಲ್ಲಿ ಮುಚ್ಚಿಟ್ಬಿಡ್ತಿದ್ದೀನಿ. ಏನಕ್ಕಂದರೆ ಹಿಟ್ಟು ಹಾರೋಗುತ್ತೆ ಅಂತೇನೋ ಹೇಳ್ತಾರೆ ನಮ್ಮಮ್ಮ, ಈ ರೀತಿ ಮಾಡಬೇಕು ಅಂತ ನಮ್ಮಮ್ಮ ಮಾಡ್ತಾಯಿದ್ರಲ್ಲ, ನಾನು ಯಾವಾಗಲೂ ನೋಡ್ಕೊಂಡಿದ್ದೆ. ಅಂದರೆ ಒಬ್ಬಳೇ ಯಾವಾಗಲೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಸ್ಫೂರ್ತಿನ ಕರ್ಕೊಂಡು ಮಾಡ್ತಾಯಿರೋದು. ಹೇಗೆ ಬರುತ್ತೋ ಅನ್ನೋದು ಒಂದು ಡೌಟ್ ಇತ್ತು, ಬಟ್ ಎಲ್ಲ ಚೆನ್ನಾಗಿ ಬಂತು. ನೀವೇ ನೋಡಿ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ, ವಿಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ಇವಾಗ ನಾನು ಮಸಾಲೆನ ರುಬ್ಕೊಂಡಿದ್ನಲ್ಲ, ಆ ಮಸಾಲೆನ ಹಾಕಿ ಫಸ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಇದೇ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು, ಆಮೇಲೆ ನೀರನ್ನ ಹಾಕಬೇಕು. ಫಸ್ಟು ನೀರು ಹಾಕೊಂಡು ಮಿಕ್ಸ್ ಮಾಡಬೇಡಿ. ಫಸ್ಟ್ ನಾವು ಏನೇನು ಮಸಾಲೆ ಆಡಿಸ್ಕೊಂಡಿರ್ತೀವಿ ಅದಕ್ಕೆ ಈಗ ಎಳ್ಳು, ಕಡಲೆ ಬೀಜ ಇದನ್ನೆಲ್ಲ ಹಾಕಿ ನೀಟಾಗಿ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಎಲ್ಲ ಆದಮೇಲೆ ನೆಕ್ಸ್ಟು ನಾನು ಯಾವಾಗಲೇ ಹೇಳ್ದಂಗೆ ಖಾರ ಸ್ವಲ್ಪ ಲೈಟಾಗಿ ಕಲರ್ ಕಮ್ಮಿ ಇತ್ತು ಅಂತೇಳಿ ಹಚ್ಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡೆ, ಅಂದರೆ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟ್ ನಾನು ನೀಟಾಗಿ ಎಲ್ಲನೂ ಉಂಡೆ ಕಟ್ಕೊಂಡೆ. ಜಾಸ್ತಿ ಎಲ್ಲ ಸ್ವಲ್ಪ ಸ್ವಲ್ಪನೇ, ಏನಕ್ಕಂದರೆ ಜಾಸ್ತಿ ಒತ್ತಿಟ್ಕೊಂಡ್ರು ಬೇಯೋದು ನಿಧಾನ ಆದಾಗ ಇದು ಎಲ್ಲ ಆರೋದ್ರೆ ಚೆನ್ನಾಗಿ ಬರಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಉಂಡೆ ಕಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಪ್ರೆಸ್ ಮಣೆ ತೊಗೊಂಡು ನೀಟಾಗಿ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇಡ್ತಾಯಿದ್ದೆ. ಸ್ಫೂರ್ತಿಯಲ್ಲಿ ಬೇಯಿಸ್ತಾಯಿದ್ರು ಉಪ್ಪಿಟ್ಟನ್ನ. ಸೊ ಇದೆಲ್ಲ ಆಯಿತು. ಈಗ ನೆಕ್ಸ್ಟು ಎಣ್ಣೆ ಒಳಗಡೆ ಹಾಕ್ತಾಯಿದ್ವಿ. ನೀವು ನೋಡ್ತಾ ಇರ್ಬೋದು ಫುಲ್ಲೆಲ್ಲ ಯಾವ ರೀತಿ ಬೊಕ್ಕೆ ಬರ್ತಿದೆ ಅಂತ. ಸ್ಫೂರ್ತಿ ಈ ರೀತಿ ಬೊಕ್ಕೆ ಬಂದರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ, ಎಲ್ಲ ಮೇಲ್ಗಡೆದು ಪುಡಿ ಪುಡಿ ಆಯಿತು ಅದೇ ಅಂತ ಹೇಳ್ತಾಯಿದ್ರು. ಸ್ಟಾರ್ಟಿಂಗ್ ಒಂದು 3 ಸಲ ಬೇಯಿಸಿದಾಗ ಈ ರೀತಿ ಬೊಕ್ಕೆ ಥರ ಬಂತು. ನನಗೆ ಖುಷಿ ಆಯಿತು. ಏನಕ್ಕಂದರೆ ಇದೆಲ್ಲ ನಾನು ಫಸ್ಟ್ ಟೈಮ್ ಅಲ್ವಾ ಮಾಡಿದ್ದು, ಒಂದು ಸ್ವಲ್ಪನೂ ಹದ್ಗೆಟ್ಟೋಗ್ಲಿಲ್ಲ, ಎಲ್ಲ ಚೆನ್ನಾಗಿ ಬಂತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ನಾನು ಬರಲ್ಲ ಅಂದ್ಕೊಂಡೆ, ಆದರೆ ತುಂಬ ಚೆನ್ನಾಗಿ ಬಂತು.
ಇವಾಗ ಇದೆಲ್ಲ ಆಯಿತು. ನೆಕ್ಸ್ಟು ನಾವು ಚಕ್ಕಿನ ಉಂಡೆ ಮಾಡೋಣ ಅಂತೇಳಿ ಚಕ್ಕಿನ ಉಂಡೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೋ. ಇದು ಚಕ್ಕಿನ ಉಂಡೆ ಬಂದು ವರ್ಷಕ್ಕೊಂದೇ ಸಲ ಅಂತೆ ಮಾಡೋದು. ಏನಕ್ಕೆ ವರ್ಷಕ್ಕೊಂದೇ ಸಲ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ನಮ್ಮಮ್ಮ ಅವ್ರು ಹೇಳ್ತಾರೆ ಯಾವಾಗಲೂ. ಹೋದ ವರ್ಷ ನಮ್ಮ ಮಾವಂದು ವರ್ಷ ತಿಥಿ ಇತ್ತು. ಗೌರಿ ಗಣೇಶ ಹಬ್ಬದ ದಿನ ನಾವು ಮಾಡಿರಲಿಲ್ಲ. ಅಂದರೆ ನಾನು ಆವಾಗಲೇ ಹೇಳ್ದಾಗೆ ವರ್ಷಕ್ಕೊಂದೇ ಸಲ ಅಲ್ವಾ ಮಾಡೋದು, ಅದಕ್ಕೋಸ್ಕರ ವರ್ಷ ತಿಥಿಗೆ ಮಾಡೋಣ ಅಂತೇಳಿ ವರ್ಷ ತಿಥಿಗೆ ಮಾಡ್ದೋ. ಈಗ ಅಂದರೆ ಈ ವರ್ಷ ಗೌರಿ ಗಣೇಶ ಹಬ್ಬ ಅಲ್ವಾ, ಸೊ ಆವಾಗಲೇ ಹೇಳ್ದಂಗೆ ವರ್ಷಕ್ಕೊಂದೇ ಸಲ ಅಲ್ವಾ ಮಾಡೋದು ಅಂತೇಳಿ ಚಕ್ಕಿನ ಉಂಡೆ ಮಾಡ್ತಾಯಿದ್ದೀವಿ.
ಇಲ್ಲಿ ಫಸ್ಟು ನಾನು ಅಕ್ಕಿ ಹಿಟ್ಟಿತ್ತಲ್ಲ ಅದನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಇವಾಗಲೇ ಹೇಳಲ್ಲ, ಫುಲ್ ವಿಡಿಯೋ ನೋಡಿ. ಜಾಸ್ತಿ ಎಲ್ಲ ಲೈಟಾಗಿ ಹುರ್ಕೋತಾ ಇದ್ದೀನಿ ಸ್ವಲ್ಪ.
ನಾನು ಚಕ್ಕಿನ ಉಂಡೆ ಮತ್ತು ಕಜ್ಜಾಯ ಸ್ವಲ್ಪ ಸ್ವಲ್ಪನೇ ಅಲ್ವಾ ಮಾಡ್ತಾ ಇರೋದು, ಅದಕ್ಕೆ ಈ ರೀತಿ ಮಾಡ್ಕೋತಾ ಇದ್ದೀನಿ.
ನೀವು ಬೇಕು ಅಂತ ಅಂದರೆ ಅಕ್ಕಿ ಮತ್ತು ಕಡಲೆನ ಬಿಸಿ ಮಾಡಿಕೊಂಡು ಮಿಲ್ಲಲ್ಲಿ ಪುಡಿ ಮಾಡಿಸ್ಕೋಬೋದು.
ಅಮ್ಮ ಈ ರೀತಿನೂ ಮಾಡ್ಬೋದು ಮಾಡು ಅಂತ ಹೇಳಿದ್ರು. ನನಗದು ನೆನಪಾಗಲಿಲ್ಲ ಮಾಡಿಸ್ಬೇಕು ಅಂತ. ನಾನು ಹೇಗಿದ್ರೂ ಅಕ್ಕಿ ಹಿಟ್ಟು ಮಾಡೋಣ ಅಂತ ಹೇಳಿ ಅಕ್ಕಿನ ಮಿಲ್ ಬಿಡಿಸಿದ್ನಲ್ಲ, ಹಿಟ್ಟು ಮಾಡಿಸ್ಕೊ ಬಂದಿದ್ನಲ್ಲ, ಅದನ್ನೇ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಲೈಟಾಗಿ ಹುರ್ಕೋಬೇಕು, ಜಾಸ್ತಿ ಏನಲ್ಲ. ನೆಕ್ಸ್ಟ್ ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ ಬೆಲ್ಲನ ಹಾಕ್ತಾಯಿದ್ದೀನಿ. ಇದು ಬಂದು ಅರ್ಧ ಉಂಡೆ ಬೆಲ್ಲ ಬರುತ್ತಲ್ಲ, ಅದರಲ್ಲಿ ಅರ್ಧ ಪಾಲು ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಒಂದು ಲೋಟದಲ್ಲಿ ನೀರನ್ನ ಹಾಕ್ತಾಯಿದ್ದೀನಿ.
ಮಾಡಿ ಹಾಕ್ತೀನಿ.
ಕಜ್ಜಾಯಕ್ಕಾದರೆ ನಾವು ಅಳತೆ
ಇದಕ್ಕೆ ಆ ಥರ ಏನಿಲ್ಲ, ಅಂದರೆ ಹಂಗನ್ಬಿಟ್ಟು ತುಂಬ ನೀರು ಹಾಕೋದಲ್ಲ. ನೀವು ಆಲ್ರೆಡಿ ನಾನು ಹಿಟ್ಟು ಸ್ವಲ್ಪ ಹುರ್ಕೊಂಡಿದ್ದೀನಿ, ಕಡಲೆ ಹಿಟ್ಟು ಸ್ವಲ್ಪ ಇದೆ, ಹಾಗೆ ಎಳ್ಳನ್ನ ಬಿಸಿ ಮಾಡಿಕೊಂಡು ಅದನ್ನು ನಾನು ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಒಂದು ಲೋಟದಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಇದನ್ನೇನು ಪಾನಕದ ರೀತಿ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ, ಬೆಲ್ಲ ಎಲ್ಲ ಕರಗಬೇಕು ಅಷ್ಟೇ. ಹಾಗೆ ಸ್ವಲ್ಪ ಒಂದೆರಡು ಏಲಕ್ಕಿ ಕಾಯಿನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಎಳ್ಳನ್ನ ಹುರ್ಕೊಂಡು ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹೇಳಿದ್ನಲ್ಲ, ಸ್ವಲ್ಪ ತೆಳ್ಳೆ ಆದರೆ ನಾವು ಅಕ್ಕಿ ಮತ್ತು ಕಡಲೆನ ಬಿಡಿಸ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬೋದು. ಇಲ್ಲ ನಾವು ಫುಲ್ ಎಳ್ಳಲ್ಲೇ ಮಾಡ್ತೀನಿ ಅಂದರೆ ಅದನ್ನು ಹಾಕೋ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ತೆಳ್ಳೆ ಆಯ್ತಲ್ಲ, ಅದಕ್ಕೆ ನಾನು ಮುಂಚೆಗೆ ಹಸಿಟ್ಟನ್ನ ಹುರ್ಕೊಂಡಿದ್ದೆ ಹಿಟ್ಟನ್ನ, ಇವಾಗ ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ನಾನು ಕಡಲೆ ಹಿಟ್ಟು ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನೀವು ಸಪ್ರೇಟು ಏನು ಹಾಕೋದು ಬೇಡ, ನೀವು ಮಿಲ್ಲಲ್ಲಿ ಮಾಡಿಸ್ತೀನಿ ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಎರಡನ್ನೂ ಪುಡಿ ಮಾಡಿಸ್ಕೊಂಡು ಹಾಕ್ಬೋದು. ನೀವು ನೋಡ್ತಾ ಇರ್ಬೋದು. ಫೈನಲಿ ಇದು ಇವಾಗ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ನಾನು ಉಂಡೆನ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಮಾಡ್ಕೊಳ್ಳಿ. ಅದು ಬಿಸಿ ಇದ್ದಾಗಲೇ ಉಂಡೆನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆರೋದ್ಮೇಲೆ ಉಂಡೆನ ಕಟ್ಟೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಯಾವಾಗಲೂ ಅಷ್ಟೇ ಹಿಟ್ಟಾದ ತಕ್ಷಣ ಉಂಡೆನ ಮಾಡ್ಕೊಬಿಡಿ. ನಾನು ಸ್ವಲ್ಪ ನೀರು ಕೈ ಮಾಡಿಕೊಂಡು ಉಂಡೆನ ಕಟ್ತಾಯಿದ್ದೀನಿ, ಏನಕ್ಕೆಂದರೆ ಅದು ಬಿಸಿ ಇತ್ತು, ಸುಡ್ತಾ ಇತ್ತು ಅಂತ ಹೇಳಿ. ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನ ಕೈಗೆ ಹಾಕ್ಕೊಂಡು ನೀಟಾಗಿ ಉಂಡೆ ಮಾಡ್ತಾಯಿದ್ದೀನಿ. ಉಂಡೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಉಂಡೆ ಎಲ್ಲ ಆಯಿತು. ನೆಕ್ಸ್ಟ್ ಇವಾಗ ಇಲ್ಲಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ಮೈದಾ ಹಿಟ್ಟನ್ನ
ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ಕಲಿಸ್ಕೊತಾ ಇದ್ದೀನಿ. ಇದು ಬಂದು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೀವು ಬೇಕಂದರೆ ಉದ್ದಿನಬೇಳೆ ಮತ್ತು ಅಕ್ಕಿನ ನೆನೆ ಹಾಕಿ ಆಡಿಸ್ಕೊತೀನಿ ಅಂದರೆ ಆಡಿಸ್ಕೊಂಡು ಹಂಗಾದ್ರೂ ಮಾಡ್ಬೋದು, ಇಲ್ಲಾಂದರೆ ಈ ಥರ ಮಾಡ್ತೀನಿ ಅಂದರೆ ಈ ಥರನಾದರೂ ಮಾಡ್ಬೋದು. ನಾನು ಆವಾಗಲೇ ಹೇಳ್ದಂಗೆ ನಾನು ಮಾಡ್ತಾ ಇರೋದೇ ಸ್ವಲ್ಪ ಒಂದು ಪಾವು ಎಳ್ನೀರು ಹುರ್ಕೊಂಡಿದ್ದೆ ಅಷ್ಟೇ, ಜಾಸ್ತಿ ಮಾಡ್ತಾಯಿಲ್ಲ. ನಮ್ಮನೆ ಸ್ವೀಟ್ ಯಾರು ತಿನ್ನಲ್ಲ ಅಂತ ನಾನು ಹಳೆ ವೀಡಿಯೋದಲ್ಲೇ ಹೇಳಿದ್ದೀನಿ.
ನೆಕ್ಸ್ಟು ನಾನಿವಾಗ ಏನು ಕಲಿಸ್ಕೊಂಡಿದ್ದೆ ಹಿಟ್ಟು, ಅದರೊಳಗಡೆ ಆ ಉಂಡೆನ ಹಾಕಿ ಈ ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ.
ಇದು ಬಂದು ಎಡೆ ಅಳತೆಗೆ ಮತ್ತು ಜನಕ್ಕೆ ಊಟ ಕೊಡ್ತೀವಲ್ಲ ಅವ್ರಿಗೆ ಹಾಕೋದಕ್ಕೆ ಅಷ್ಟೇ ನಾನು ಸ್ವಲ್ಪ ಮಾಡ್ತಾ ಇರೋದು. ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಫೈನಲಿ ಇವಾಗ ಇದು ರೆಡಿ ಆಯಿತು. ಅಪ್ಪಿಗೆ ಬೇರೆ ಅಂಗನವಾಡಿ ರಜೆ ಇತ್ತು, ಮನೇಲೇ ಇದ್ದ. ಯಪ್ಪ ಸಿಕ್ಕಾಪಟ್ಟೆ ಹೊಟ್ಟೆ ಉರಿಸ್ಬಿಟ್ಟು ಅವನಂತೂ ಅಳ್ತಾನೇ ಇದ್ದ. ತಿಂಡಿ ಮಾಡ್ತಾಯಿದ್ದ ಕೊಡಮ್ಮ ಕೊಡಮ್ಮ ಅಂತ. ಇದು ಬಂದು ನಾನು ಅವಾಗಲೇ ಹೇಳ್ದಂಗೆ ಎಡೆ ಕದಿಕೆ ಅಲ್ವಾ, ಫಸ್ಟು ನಾವು ಏನೇ ತಿಂಡಿ ಮಾಡಿದ್ರು ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಆಮೇಲೆ ಕೊಡಬೇಕು. ಅವನಿಗೆ ಹೇಳಿದ್ರೆ ಅರ್ಥನೇ ಆಯ್ತಾ ಇಲ್ಲ. ನನಗಂತೂ ಅವನ್ನ ಸುಮ್ಮನಿರು ಸುಮ್ಮನಿರು ಅಂತ ಹೇಳಿ ಹೇಳಿ ಸಾಕಾಯಿತು. ಅವನು ಎಷ್ಟು ಹಠ ಮಾಡ್ತಿದ್ದ ಅಂದರೆ ಕೊಡೋ ತನಕ ಬಿಡ್ತಾನೇ ಇರಲಿಲ್ಲ. ಚಕ್ಕಿನ ಉಂಡೆ ಕೂಡ ರೆಡಿ ಆಯಿತು. ಚಕ್ಕಿನ ಉಂಡೆ ಆದಮೇಲೆ ಇನ್ನು ಕಜ್ಜಾಯ ಒಂದು ಬಾಕಿ ಇತ್ತಲ್ಲ, ಸ್ಫೂರ್ತಿ ಅದನ್ನು ಮಾಡಿಬಿಡೋಣ ಅಂತ ಹೇಳಿದ್ಲು. ಆಲ್ರೆಡಿ 6:30 ಹತ್ತತ್ರ 7 ಗಂಟೆ ಆಗಿತ್ತು. ನನಗೆ ಸಾಕಾದಂಗಾಗಿತ್ತು. ಯಪ್ಪ ಎಷ್ಟೊತ್ತಿಗೆ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಿತ್ತು. ಸ್ಫೂರ್ತಿ ಇವಾಗಲೇ ಮಾಡಿಬಿಡೋಣ, ಇನ್ನು ನಾಳೆ ಒಂದು ಸಲ ಏನು ಮಾಡೋದು ಅದನ್ನು ಅಂತ ಹೇಳಿದ್ಲು. ಇದು ಬಂದು ನಾನು ಕಜ್ಜಾಯದು ಒಂದು ವೀಡಿಯೋ ಮಾಡಿ ಆಲ್ರೆಡಿ ಹಾಕಿದ್ದೀನಿ. ಇದು ಅಷ್ಟೇ ನಾನು ರೇಷನ್ ಅಕ್ಕಿಯಿಂದನೇ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬರುತ್ತೆ. ಕಜ್ಜಾಯ ಮಾಡೋಕ್ಕೆ ಬರೋಲ್ಲ ಅನ್ನೋರು ಮಾಡ್ಬೋದು, ನೀವು ನಂಬೋದಿಲ್ಲ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ರೀತಿ ಎಲ್ಲ ತಿಂಡಿ ಮಾಡಿದ್ದು ಈ ಚಕ್ಕಿನ ಉಂಡೆ ಇದನ್ನೆಲ್ಲ. ಇದು ಹೆಂಗೋ ಆಗ್ಬಿಡುತ್ತೆ ಬಿಡಿ, ಬಟ್ ಇದು ಕಜ್ಜಾಯ ಎಷ್ಟೋ ಸಲ ಕಿತ್ತೋಗುತ್ತೆ ಅಂತ ಹೇಳ್ತಾರೆ. ಅಂದರೆ ಚೆನ್ನಾಗಿ ಮಾಡಬೇಕು, ಇದು ಪಾನಕ ಎಲ್ಲ ಚೆನ್ನಾಗಿ ತಗೋಬೇಕು, ಇಲ್ಲಾಂದರೆ ಕಲ್ಲಾಗ್ಬಿಡುತ್ತೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ನಮ್ಮಮ್ಮ ಒಂದು ವರ್ಷ ಬಂದಾಗ ಕಜ್ಜಾಯದ್ದು ಮಾಡಿದರು, ಪಾಪ ಅದೆಲ್ಲ ಕಿತ್ತೇ ಹೋಯ್ತು, ಕಜ್ಜಾಯ ನೀಟಾಗಿ ಬರಲೇ ಇಲ್ಲ. ನಮ್ಮಮ್ಮ ಕೂಡ ಮಾಡೋಕ್ಕೆ ಹೆದ್ರ್ಕೋತಾರೆ. ಸ್ಫೂರ್ತಿ ಅಕ್ಕ ನಿನಗೆ ಬರುತ್ತಾ ನಿನಗೆ ಬರುತ್ತಾ ಅಂತಲೇ ಇದ್ಲು. ಅಯ್ಯೋ ಬರುತ್ತಾ ಬಿಡುತ್ತಾ, ನಮ್ಮಮ್ಮ ಮಾಡೋದು ನೋಡ್ಕೊಂಡಿನಿ, ಸುಮ್ಮನೆ ಮಾಡಿಬಿಡೋಣ ಶಿವ ಅಂತ ಅಂದೆ. ನಾನು ಸುಮ್ಮನೆ ಒಂದೇ ಮನ್ಸು ಮಾಡಿದೆ, ಏ ಮಾಡೋಣ, ಬಂದರೆ ಚೆನ್ನಾಗಿ ಬಂದರೆ ಬರಲಿ, ಇಲ್ಲಾಂದರೆ ಇಲ್ಲ, ಇನ್ನೇನಾದರೂ ಸ್ವೀಟ್ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಸುಮ್ಮನೆ ಮಾಡಿದೆ ಗೈಸ್. ಎಷ್ಟು ಚೆನ್ನಾಗಿ ಬಂತು ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ನಾನು ಇಷ್ಟು ಚೆನ್ನಾಗಿ ಕಜ್ಜಾಯನ ಮಾಡ್ತೀನಿ ಅಂತ. ಸ್ಫೂರ್ತಿ ಇದ್ಲಲ್ಲ, ಅವಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಅವಳಿಲ್ಲ ಅಂದಿದ್ರೆ ಇಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಒಬ್ಬಳೇ ಆದರೆ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಹಿಂಗೆ ಯಾರಾದರೂ ಜೊತೆಗಿದ್ದರೆ ನಾನು ಮಾಡ್ತೀನಿ, ನನಗೆ ಸ್ವಲ್ಪ ಧೈರ್ಯ ಕೊಟ್ಬಿಟ್ರೆ ನಾನು ಮಾಡಿಬಿಡ್ತೀನಿ, ಇಲ್ಲ ಅಂದರೆ ಬರೋದೇ ಇಲ್ಲ. ನಾನು ಕಜ್ಜಾಯಕ್ಕೆ ಬಂದು ಮೊನ್ನೆನೇ ಅಂದರೆ 3 ಡೇಸ್ ಮುಂಚೆನೇ ಉನಿ ಹಾಕಿದ್ದೆ.
ಇವತ್ತು ಮೂರನೇ ದಿನ. ಮೂರನೇ ದಿನಕ್ಕೆ ನಾನು ಅದನ್ನು ನೀಟಾಗಿ ನೀರನ್ನೆಲ್ಲ ಸೋರಿಸಿ ಅದನ್ನೆಲ್ಲ ಒಂದು ಕಾಟನ್ ಬಟ್ಟೆಗೆ ಹಾಕಿ ಅದರಲ್ಲಿರೋ ನೀರನ್ನೆಲ್ಲ ಸ್ಮ್ಯಾಶ್ ಮಾಡಿ ಈ ರೀತಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಒಂದ್ರಾಡ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಅರ್ಧ, ಅದು ಯಾವಾಗಲೂ ಹೇಳಿದ್ನಲ್ಲ ಚಕ್ಕಿನ ಉಂಡೆಗೆ ಉಂಡೆ ಬೆಲ್ಲ ಅರ್ಧ ಹಾಕಿನಿ ಅಂತ, ಅದರಲ್ಲಿ ಇನ್ನು ಅರ್ಧ ಇತ್ತು ಅದನ್ನು ಹಾಕಿದ್ದೀನಿ. ಇದು ಬಂದು ಟೀ ಲೋಟದಲ್ಲಿ ನಾನು ನೀರನ್ನ ಹಾಕ್ತಾ ಇರೋದು. ಇದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು ನೀವು. ಜಾಸ್ತಿ ನೀರು ಹಾಕಿ ಮಾಡ್ತೀನಿ ಅಂದರೆ ಜಾಸ್ತಿ ಬೆಲ್ಲ ಹಾಕಬೇಕು. ಜಾಸ್ತಿ ಬೆಲ್ಲ ಹಾಕ್ತೀನಿ ಅಂದರೆ ಅಕ್ಕಿನ ನೀವು ಜಾಸ್ತಿ ಪುಡಿ ಮಾಡ್ಕೋಬೇಕು. ನಾನು ಜಸ್ಟ್ ಇಲ್ಲಿ ಒಂದು ಪಾವೇನೋ ಅಕ್ಕಿನ ನೆನೆ ಹಾಕಿದೆ ಅಷ್ಟೇ. ಚೆನ್ನಾಗಿ ಬರುತ್ತೋ ಇಲ್ವೋ ಇವೆಲ್ಲ ನನಗೆ ಮಾಡೋ ಅಭ್ಯಾಸ ಇಲ್ಲ ಅಂತ ಹೇಳಿ. ಆಮೇಲೆ ನೆಕ್ಸ್ಟು ಪಾನಕನ ತಗೊಂಡೆ. ಪಾನಕ ತಗೋಬೇಕಾದ್ರೂ ಅಷ್ಟೇ, ನಾನು ಪಾನಕ ಬಂದಾಗ ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ಅದಕ್ಕೆ ಇಲ್ಲಿ ಏನು ಪಾನಕ ಬಂದಿತ್ತು ಅದನ್ನು ಹಾಕಿ ನೋಡಿದೆ. ಅದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸ್ವಲ್ಪ ಜಾಸ್ತಿನೇ ಬಂದಿತ್ತು ಅನಿಸುತ್ತೆ ಪಾನಕ. ನೋಡ್ತಾ ಇರ್ಬೋದು, ಸ್ವಲ್ಪ ಕೂಡ ಅಂಟ್ತಾ ಇಲ್ಲ. ಅದಾದಮೇಲೆ ನೆಕ್ಸ್ಟು ನಾವು ಏನು ಹಿಟ್ಟನ್ನ ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಡಿದ್ದೋ ಅದನ್ನು ಅದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾಳೆ ಕೊಡ್ತಾರೆ ಹೋಗೋಣ.
ಇದಕ್ಕೂ ಅಷ್ಟೇ ಏಲಕ್ಕಿ ಪುಡಿ ಹಾಕಬೇಕು, ಚೆನ್ನಾಗಿ ಬರುತ್ತೆ ಫ್ಲೇವರು, ಗಮನ ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ ಇದೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟು ಸ್ಫೂರ್ತಿ ನಾವು ಉಪ್ಪಿಟ್ಟು ಮಾಡಿದ್ವಲ್ಲ ಪರ್ಸ್ಮಣೆ, ಅದರಲ್ಲೇ ಮಾಡೋಣ ಅಂತ ಹೇಳಿದ್ರು. ಕೆಲವೊಬ್ರು ಕೈಲಿ ತಟ್ಟಾಕ್ತಾರೆ, ಕೆಲವೊಬ್ರು ಈ ರೀತಿಯೂ ಮಾಡ್ತಾರೆ.
ಕದಿ ಎಷ್ಟಾಗೈತದೆ?
ಸ್ಫೂರ್ತಿ ಪರ್ಸ್ಮಣೆಲಿ ಎಲ್ಲ ನೀಟಾಗಿ ಉಂಡೆನ ಮಾಡ್ಕೊಂಡು ಮಾಡಿಕೊಂಡು ಪ್ರೆಸ್ ಮಾಡಿ ಎಣ್ಣೆ ಒಳಗಡೆ ಹಾಕಿದ್ರು. ನಾನು ನಿಧಾನಕ್ಕೆಲ್ಲ ಬೇಯಿಸ್ಕೊಂಡೆ. ಇದೇನು ಜಾಸ್ತಿ ಹೊತ್ತು ಟೈಮ್ ತಗೊಳ್ಳಲ್ಲ ಗೈಸ್ ಬೇಯಿಸ್ಬೇಕಾದ್ರೆ.
ಇರಿ ಬೇಕಂತ ಹಾಕ್ತೀನಿ.
ಹಿಂಗೆ ಹಾಕಿದ ತಕ್ಷಣ ಎಣ್ಣೆ ಕಾದ್ಬಿಟ್ಟಿರುತ್ತಲ್ಲ, ಜಸ್ಟ್ ಹಿಂಗೆ ಮಗ್ಗಿ ಹಾಕಬೇಕು. ಅದಾದಮೇಲೆ ಎತ್ಕೊಬಿಡ್ಬೇಕು. ಇವು ಚಕ್ಲಿ ಉಪ್ಪಿಟ್ಟಾದರೆ ಬೇಯಿಸ್ಬೇಕು. ಅದು ಬೆಂದು ಎಣ್ಣೆ ಒಳಗಡೆ ಕೆಳಗಡೆ ಹೋಗುತ್ತೆ ಸ್ವಲ್ಪ, ಅವಾಗ ಗೊತ್ತಾಗುತ್ತೆ.
ಅಯ್ಯೋ ಸರಿ ಇರ್ತೀನಿ ತಾನೆ.
ಇದು ಆ ರೀತಿ ಅಲ್ಲ, ಹಿಂಗೆ ಹಾಕಿದ ತಕ್ಷಣ ಬೇಗ ಬೆಂದ್ಬಿಡುತ್ತೆ. ಇಲ್ಲಾಂದರೆ ನೀವು ಬೇಯಲಿ ಅಂತ ಅಲ್ಲೇ ಬಿಟ್ಬಿಟ್ರೆ ಫುಲ್ ಸೀದೋ ಥರ ಆಗ್ಬಿಡುತ್ತೆ. ಇದು ಆರಿದ್ಮೇಲೆ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಎತ್ಕೊಂಡಾಗ ಸ್ವಲ್ಪ ಮೆತ್ತ ಮೆತ್ತ ಇರುತ್ತೆ. ನಾನು ಸ್ಫೂರ್ತಿ ಬೆಂದೇ ಇಲ್ವಲ್ಲ ಅಂತಿದ್ದೆ, ಏನಕ್ಕಂದ್ರೆ ನನಗೂ ಸರಿಯಾಗಿ ಗೊತ್ತಿರಲಿಲ್ವಲ್ಲ. ಆಮೇಲೆ ಖಾರದ ಮೇಲೆ ಸರಿಯಾಗುತ್ತೆ ಅಂತ ಹೇಳಿದ್ಲು. ಇದು ಕೂಡ ತುಂಬ ಚೆನ್ನಾಗಿ ಬಂತು. ನನಗಂತೂ ಫುಲ್ ಖುಷಿ ಆಯಿತು. ಹಬ್ಬಕ್ಕೆ ಇಷ್ಟೆಲ್ಲ ತಿಂಡಿ ಒಬ್ಬಳೇ ಮಾಡಿದೆ, ಸ್ಫೂರ್ತಿ ಹೆಲ್ಪ್ ತಗೊಂಡು. ಎಲ್ಲ ಚೆನ್ನಾಗಿತ್ತು. ನನಗೆ ಎಷ್ಟು ಖುಷಿ ಆಯ್ತಂದರೆ ನಮ್ಮಮ್ಮ ಅಂತೂ ಫುಲ್ ಖುಷಿ ಪಟ್ಬಿಟ್ಟಿರ್ತಾರೆ ಬಿಡಿ ಆ ತಿಂಡಿ ತಿನ್ನುವಾಗ. ಏನಕ್ಕಂದರೆ ಇಷ್ಟೆಲ್ಲ ಮಾಡೋಳ ಪರವಾಗಿಲ್ಲ ಅಂತ ನಮ್ಮ ಅಮ್ಮಂಗೆ ಹೇಳ್ದೆ, ಕಜ್ಜಾಯ ಸಖತ್ತಾಗಿ ಬಂತು ಅಂತ. ಅದಕ್ಕೆ ನೆಕ್ಸ್ಟು ನಮ್ಮದು ಪಕ್ಷ ಅಲ್ವಾ, ಬಾ ಮತ್ತು ನೀನೇ ಇಲ್ಲೇ ಕಜ್ಜಾಯದ್ದು ಪಾನಕ ತೆಗೆದ್ಬಿಟ್ಟು ಮಾಡುವೆ, ಮಿಕ್ಕಿ ತಿಂಡಿ ನಾನು ಮಾಡ್ಕೊತೀನಿ ಅಂತ ಇದ್ದರು. ಸೊ ಗಾಯ್ಸ್, ನೋಡಿದ್ರಲ್ಲ ನಾನು ಹಬ್ಬಕ್ಕೆ ಎಷ್ಟೆಲ್ಲ ತಿಂಡಿ ಮಾಡಿದೆ, ಹೇಗೆಲ್ಲ ಮಾಡಿದೆ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.